ಶ್ರಾವಣ ಮಾಸದ ಹುಣ್ಣಿಮೆಯ ದಿನವಾದ ಮೂರನೇ ಶನಿವಾರದ ಅಂಗವಾಗಿ ಶ್ರೀ ಶನೇಶ್ವರ ಸ್ವಾಮಿ ದೇವರಿಗೆ ಮಕರ ರಾಶಿ ಅಲಂಕಾರ. ಕೋಲಾರ ನಗರದ ಕೋಟೆ ಪ್ರದೇಶದಲ್ಲಿರುವ ಶ್ರೀ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಶ್ರಾವಣ ಮಾಸದ ಹುಣ್ಣಿಮೆಯ ದಿನವಾದ ಮೊದಲನೇ ಶನಿವಾರದ ಅಂಗವಾಗಿ ದೇವರಿಗೆ ಮಕರ ರಾಶಿ ಅಲಂಕಾರ ಏರ್ಪಡಿಸಲಾಗಿತ್ತು. ಇದೇ ತಿಂಗಳ 16ರಂದು ಅಷ್ಟಮಿ ಶ್ರಾವಣ ಶನಿವಾರದ ನಾಲ್ಕನೇ ಶನಿವಾರ ದೇವರಿಗೆ ಮೇಷರಾಶಿ ಅಲಂಕಾರ ಹಾಗೂ ಕಡೆ ಶನಿವಾರದ ಇದೇ ತಿಂಗಳ 22ರಂದು ಸಿಂಹರಾಶಿ ಅಲಂಕಾರ ಮಾಡಲಾಗುವುದೆಂದು ದೇವಾಲಯದ ಪ್ರಧಾನ ಅರ್ಚಕರಾದ ಅನಂತ ಪದ್ಮನಾಭ ದೀಕ್ಷಿತರು ತಿಳಿಸಿದ್ದು, ದೇವರಿಗೆ ಅಭಿಷೇಕ ಹಾಗೂ ಅಲಂಕಾರ ಮಾಡಿಸುವವರು ಅರ್ಚಕರ ಮೊಬೈಲ್ ಸಂಖ್ಯೆ 9448844598ಗೆ ಸಂಪರ್ಕಿಸಲು ಮನವಿ ಮಾಡಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ದೇವಾಲಯಕ್ಕೆ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಕೋರಿದ್ದಾರೆ.
ಕೋಲಾರ ನಗರದ ಕೋಟೆಯಲ್ಲಿ ನೆಲೆಗೊಂಡಿರುವ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಈ ದಿನ ಹುಣ್ಣಿಮೆ ಪ್ರಯುಕ್ತ ಸ್ವಾಮಿಗೆ ವಿಶೇಷವಾಗಿ ಮಕರ ರಾಶಿ ಅಲಂಕಾರವನ್ನು ಮಾಡಲಾಗಿದೆ. ಬೆಳಗ್ಗೆ 3:30 ಗಂಟೆಗೆ ಪಂಚಾಮೃತ ಅಭಿಷೇಕ, ಬೆಳಗ್ಗೆ 7:30 ಗಂಟೆಗೆ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಎಲ್ಲ ಕಾರ್ಯಕ್ರಮ ಆಯಿತು. ಈ ಎಲ್ಲ ಕಾರ್ಯಕ್ರಮದಲ್ಲಿ ಭಕ್ತಾದಿಗಳು ಭಾಗವಹಿಸಿ ಅವರ ಒಂದು ಸಕಲ ಸಂಕಷ್ಟಗಳನ್ನು ನಿವಾರಣೆ ಮಾಡುತ್ತಾ ಬಂದಿರುವ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಇನ್ನು ಕಡೆ ಶನಿವಾರ ಸ್ವಾಮಿಗೆ ವಿಶೇಷವಾಗಿ ಸಿಂಹರಾಶಿ ಅಲಂಕಾರ ಮಾಡಿದ್ದೇವೆ. ನಾಳೆ ವಾರ ಸ್ವಾಮಿಗೆ 16/8/2025ರಂದು ಮೇಷರಾಶಿ ಅಲಂಕಾರವನ್ನು ಮಾಡಲಾಗ್ತದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶ್ರೀ ಶನೇಶ್ವರ ಸ್ವಾಮಿಯ ಆಶೀರ್ವಾದವನ್ನು ಪಡೆದು ತೀರ್ಥ ಪ್ರಸಾದಗಳನ್ನು ತಗೊಂಡು ಹೋಗಬೇಕಾಗಿಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಇವತ್ತು ಬೆಳಗ್ಗೆ ಸ್ವಾಮಿಗೆ ಗಣಪತಿ ಪ್ರಾರ್ಥನೆ ಹಾಗೂ ಅನಂತ ಪದ್ಮನಾಭ ಸ್ವಾಮಿಗೆ ಅಭಿಷೇಕ, ಅನಂತ ನವಗ್ರಹಗಳಿಗೆ ನವಗ್ರಹ ಆರಾಧನೆ ಹಾಗೂ ವಿಶೇಷವಾಗಿ ಸ್ವಾಮಿಗೆ ಸಹಸ್ರ ಧಾರಾ ಕ್ಷೀರಾಭಿಷೇಕ, ಪಂಚಾಮೃತ ಅಭಿಷೇಕ, ಮಂಗಳ ದ್ರವ್ಯಾಭಿಷೇಕ ಹಾಗೂ ಸ್ವಾಮಿಗೆ ವಿಶೇಷ ಅಷ್ಟಾವಧಾನ ಸೇವೆಗಳೆಲ್ಲ ನಡೆದಿರ್ತದೆ.
ಬೆಳಗ್ಗೆ 7:30 ಗಂಟೆಗೆ ಸ್ವಾಮಿಗೆ ಮಹಾಮಂಗಳಾರತಿ ಹಾಗೂ ವಾದ್ಯಗಳ ಸೇವೆ ಎಲ್ಲ ನಡೀತು. ತುಂಬಾ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸ್ವಾಮಿಯ ದರ್ಶನ ನಡೆದು ಪುನೀತರಾಗಿರುತ್ತಾರೆ.
ಬನ್ನಿ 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 ಬನ್ನಿ.
ಬಾ ಬಾ ಬಾ, ಮಂಗಳಾರತಿ ಮಾಡ್ತಾ.
ಆ ಇದೆಲ್ಲ ಎತ್ಕೊಂಡ್ಬಂದ್ಬಿಡು ಆಮೇಲೆ ಎಲ್ಲರಪ್ಪ. ಆ ನವಗ್ರಹಗಳ ಹತ್ರ ಇದ್ದಿದ್ದ ಆ ಹೂವು ಎಲ್ಲ ಎತ್ಕೊಂಡ್ಬಿಡು.
ಬನ್ನಿ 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 ಬನ್ನಿ.
ಏನು ಸ್ವಾಮಿಗಳ ಫುಲ್ ರೆಸ್ಟಾ?
ಬನ್ನಿ, ಮುಂದೆ ಬರ್ತಾ ಇರ್ಬೇಕು, ಮುಂದೆ ಬರ್ತಾರೆ. ಬನ್ನಿ, ಮುಂದೆ ಬಾ. ಮಾವುಲ್ ಗೋತ್ರ ನಾವು ಪ್ರದೀಪ್ ನಾವು ಐಶ್ವರ್ಯ ಶಾಂತಾನೆ.
ನೀವು ನಿಂತ್ಕೊಳ್ಳಿ ಸ್ವಾಮಿ, ನೀವು ನಿಂತ್ಕೊಂಡು
ನಿಂತ್ಕೊಳ್ಳ ಆರಾಮ.